ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಾವು ಈ ದಿನ ಒಂದು ಶುಭ ಬೆಳಗು ನಿಮ್ಮೆಲ್ಲರ ಜೊತೆ ಇದ್ದೀವಿ ಅನ್ನೋದೇ ತುಂಬಾ ಸಂತೋಷದ ವಿಷಯ. ಅದ್ರ ಜೊತೆಗೆ ನಿಮ್ಗೆಲ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ಇವತ್ತಿನ ಸುದ್ದಿಗೋಷ್ಠಿಯ ವಿಚಾರಗಳನ್ನೆಲ್ಲ ಹೇಳಕ್ಕೆ ನಮ್ಮ ಏನು ಹಸಿರು ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತ ಕೆ ಜಿ ಕುಮಾರ್ ಅವರು ಆಗಮಿಸಿದ್ದಾರೆ, ಬೆಂಗಳೂರಿಂದ ಆಗಮಿಸಿದ್ದಾರೆ. ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ಲಕ್ಷ್ಮೀ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರು, ಅವರು ಆಗಮಿಸಿದ್ದಾರೆ, ಅವ್ರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಇತಿಹಾಸ ಸಂಶೋಧಕರು ನಿಮ್ಗೆಲ್ರಿಗೂ ಪರಿಚಿತರಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು, ತಲಕಾಡು ಚಿಕ್ಕರಂಗೇಗೌಡರು. ಅವರು ಈ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಇತಿಹಾಸ ಸಂಶೋಧಕರು. ಮತ್ತೆ ಈ ತರ ವಿಚಾರಗಳನ್ನ ಓದ್ಕೊಂಡು ನಾವು ಸಮಾಜದ ಜೊತೆ ಮಾತಾಡ್ಬೇಕಾಗಿದೆ. ಆ ವಿಚಾರ ಏನು ಅನ್ನೋದನ್ನ ನಾವು ಮತ್ತೆ ಪ್ರಸ್ತಾಪ ಮಾಡ್ತೀವಿ. ಅದು ಅದನ್ನ ಹೇಳಕ್ ಬಂದಿರುವಂತವ್ರಿಗೆ ತಲಕಾಡು ಚಿಕ್ಕರಂಗೇಗೌಡರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಂಜುನಾಥ್ ರೆಡ್ಡಿ ಅವರು ಹಸಿರು ಪ್ರತಿಷ್ಠಾನದ ಸಂಚಾಲಕರು, ಅವ್ರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಶಿವರಾಮ್ ಅವರು, ಕೆ ಸಿ ಶಿವರಾಮ್ ಅವರು ಪೋಷಕರು, ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯ ಪಾಂಡವಪುರ ತಾಲೂಕು ಉಪಾಧ್ಯಕ್ಷರು ವಿಜಯೇಂದ್ರ ಅವರು, ಅವ್ರಿಗೆ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನು ಅಂದ್ರೆ, ಸಂವಿಧಾನದ ತಿದ್ದುಪಡಿನಲ್ಲಿ ಮುನ್ನೂರ ಇಪ್ಪತ್ತೊಂದು ಮುನ್ನೂರ ಎಪ್ಪತ್ತೊಂದು ಜೆ ಮತ್ತು ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶ ಇವೆರಡರ ನಡುವೆ ವ್ಯತ್ಯಾಸ ಆಗ್ಬಿಟ್ಟು ನಮ್ಮ ಏನು ಈ ಹೈದರಾಬಾದ್ ಕರ್ನಾಟಕ ಬಿಟ್ಟು ಬೇರೆ ಭಾಗದವ್ರಿಗೆ ಆಗ್ತಾ ಇರುವಂತ ಅನ್ಯಾಯಗಳ ವಿಚಾರವಾಗಿ ನಮ್ಮ ಹಸಿರು ಪ್ರತಿಷ್ಠಾನದವರು ಒಂದನೇ ತಾರೀಕು ಜೂನ್ ಒಂದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಧರಣಿನ ಮಾಡ್ತಾ ಇರುವಂಥದ್ದು. ಅದ್ರ ಪೂರ್ವಭಾವಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ತರದ್ದೊಂದು ಪತ್ರಿಕಾಗೋಷ್ಠಿ ಮಾಡಿ ವಿಚಾರಗಳನ್ನ ತಿಳಿಸಕ್ಕೆ ಬಂದಿದ್ದಾರೆ. ಆ ವಿಚಾರಗಳನ್ನ ತಿಳಿಸಕ್ಕೋಸ್ಕರ ಇಲ್ಲಿ ಮೈಸೂರಲ್ಲಿ ಕೂಡ ನಾವು ಒಕ್ಕಲಿಗರ ವಿಕಾಸ ವೇದಿಕೆ ಅವ್ರನ್ನ ಅವರ ಜೊತೆ ಸೇರಿ, ಹಸಿರು ಪ್ರತಿಷ್ಠಾನದ ಜೊತೆ ಸೇರಿ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಈಗ ಏನು ಹಸಿರು ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತ ಕೆ ಜಿ ಕುಮಾರ್ ಅವರು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಪ್ರೀತಿಯ ಮಾಧ್ಯಮದ ಗೆಳೆಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ, ಗಣ್ಯಮಾನ್ಯರೇ, ಇವತ್ತು ಹಸಿರು ಪ್ರತಿಷ್ಠಾನ ಮತ್ತು ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಬೆಂಗಳೂರಿನ ಮೈಸೂರಿನಲ್ಲಿ ಆಯೋಜಿಸಿರ್ತಕ್ಕಂಥ ಮಾಧ್ಯಮ ಗೋಷ್ಠಿಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ತಮ್ಮ ಬೆಂಬಲ ಬಹಳ ಮುಖ್ಯ. ಯಾಕಂದರೆ ಮಾಧ್ಯಮದ ಸ್ನೇಹಿತರು, ಅದರಲ್ಲೂ ವಿಶೇಷವಾಗಿ ಮೈಸೂರು ಭಾಗದ ಜನಕ್ಕೆ ಇದು ಬಹಳ ದೊಡ್ಡ ಗ- ಘೋರವಾದ ಅನ್ಯಾಯ ಆಗಿದೆ. ಇದನ್ನು ಹೆಚ್ಚು ಸುದ್ದಿ ಮಾಡೋದ್ರ ಮುಖಾಂತರ ಈ ಭಾಗದ ನಾನು ಹೈದರಾಬಾದ್ ಕರ್ನಾಟಕದ ಇಪ್ಪತ್ನಾಲ್ಕು ಜಿಲ್ಲೆಗಳ ಹಿತರಕ್ಷಣೆಗೆ ತಾವೆಲ್ಲ ಸಹಾಯ ಮತ್ತು ಇದನ್ನು ಮಾಡ್ತೀರಾ ಅಂತ ಹೇಳಿ ನಾನು ನಂಬಿದ್ದೇನೆ. ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾರಿ ಮಾಡಿದಂಥ ಕೇಂದ್ರ ಸರ್ಕಾರ ಹೈದರಾಬಾದ್ ಕರ್ನಾಟಕದ ವಿಶೇಷ ಮೀಸಲಾತಿ ಬಂದಾಗ ನಮಗೆಲ್ಲ ಬಹಳ ಸಂತೋಷ ಆಯಿತು. ನಾವು ಬೆಂಬಲಿಸಿದ್ವಿ. ಹಿಂದುಳಿದ ಜಿಲ್ಲೆಗಳು, ಹಿಂದುಳಿದ ಭಾಗ ಅಂತ ಹೇಳಿ ಅದು ಬಂದಾಗ ನಾವೆಲ್ಲ ಈ ಭಾಗದ ಜನ ಸ್ವಾಗತಿಸಿದ್ವಿ. ನಾವೇ ಅದಕ್ಕೆ ಹೋರಾಟವನ್ನು ಮಾಡಿದ್ವಿ, ಅದು ಬೇಕು, ವಿಶೇಷ ಸನ್ಮಾನ ಮಾಡಿಕೊಡಿ ಅಂತ. ಆದರೆ ಅದಾದ ನಂತರ ಬಂದಂಥ ಗಂಡಾಂತರ ಬುಡಲಿಯ ಕಾವು ಬುಡಕ್ಕೆ ಎಂಬುದಾಗೆ ಈಗ ಅದರ ಪೆಟ್ಟು ನಮಗೆ ಬಂದು ಬಿದ್ದಿದೆ. ಸರ್ಕಾರ ಮಾಡತಕ್ಕಂಥ ನೇಮಕಾತಿ, ಶಿಕ್ಷಣ ಮತ್ತು ಸರ್ಕಾರದಲ್ಲಿರ್ತಕ್ಕಂಥ ಬಡ್ತಿಯಲ್ಲಿ ಬಹಳ ಅನ್ಯಾಯವನ್ನು ಆಗ್ತಾ ಇದೆ. ಅಲ್ಲಿ ಖಾಲಿ ಹುದ್ದೆಗಳನ್ನ ತೋರಿಸಿ ತುಂಬಿಸ್ಕೊಂಡು ಈ ಭಾಗದ ಜನಗಳಿಗೆ ಉದ್ಯೋಗದಲ್ಲಿ ಬಹಳ ಘೋರವಾದ ಅನ್ಯಾಯ ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಆಗ್ತಾ ಇದೆ. ಇಪ್ಪತ್ನಾಲ್ಕು ಜಿಲ್ಲೆಗಳ ಉದ್ಯೋಗಾಕಾಂಕ್ಷಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಘೋರವಾದ ಅನ್ಯಾಯ ಆಗ್ತಿದೆ. ಶಿಕ್ಷಣದಲ್ಲೂ ಇದು ಅನ್ಯಾಯ ಆಗ್ತಿದೆ. ನೀಟ್ ಬಂತು, ಆ, ಮತ್ತೆ ಸಿ ಇ ಟಿನಲ್ಲಿ ಮತ್ತೆ ಉದ್ಯೋಗದಲ್ಲಿರ್ತಕ್ಕಂಥ ಬಡ್ತಿನಲ್ಲಿ ಬಹಳ ಅನ್ಯಾಯ ಆಗ್ತಿದೆ. ಉದಾಹರಣೆಗೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ನಮ್ಮ ಭಾಗದ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇಪ್ಪತ್ತೊಂದು ವರ್ಷ ಸರ್ವೀಸಲ್ಲಿ ಇದ್ರೂ ಈ ಹೆಡ್ ಕಾನ್ಸ್ಟೇಬಲ್ ಆಗೇನೆ ಮುಂದುವರಿತಾ ಇದ್ದಾರೆ. ಎಂಟು ವರ್ಷದಿಂದ ಬಂದಂಥ ಹೈದರಾಬಾದ್ ಕರ್ನಾಟಕದ ಕೋಟಾದಲ್ಲಿ ಬಂದಂಥ ವ್ಯಕ್ತಿ P S I S I ಲೆವೆಲ್ಗೆ ಹೋಗಿದ್ದಾರೆ. ಮುಂಬಡ್ತಿಯನ್ನು ಪಡ್ಕೊಂಡು ಉನ್ನತ ಹುದ್ದೆ ಎಫ್ ಡಿ ಸಿ ಆಗಿ ಬಂದಂಥ ಒಬ್ಬ ವ್ಯಕ್ತಿ ಈಗ ರೆವೆನ್ಯೂ ಇನ್ಸ್ಪೆಕ್ಟರ್, ತಹಸೀಲ್ದಾರ್ ಗ್ರೇಡ್ಗೆ ಹೋಗಿದ್ದಾರೆ. ಈ ಬಡ್ತಿಯಲ್ಲಿ ಬಹಳ ಅನ್ಯಾಯ ಆಗ್ತಾ ಇದೆ. ಮತ್ತೆ, ಆ, ನಿಮಗೆ ಸಿ ಇ ಟಿನಲ್ಲಿ ಇದು ಯಾವುದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆನಲ್ಲಿ ಈ ಭಾಗದ ಸುಮಾರು ಮುನ್ನೂರು ಮುನ್ನೂರೈವತ್ತು ಜನಕ್ಕೆ ಅನ್ಯಾಯ ಆಗಿದೆ. ಪಿ ಎಸ್ ಐ ಹುದ್ದೆ ಈಗ ನಾನು ಐನೂರ ನಲವತ್ತೊಂದು ಹುದ್ದೆಗಳು ಬರ್ತದೆ. ಅದೇನಾದರೂ ಯಥಾವತ್ತು ಸರ್ಕಾರದ ಆದೇಶದ ಏನ್ ರಾಜ್ಯ ಸರ್ಕಾರ ಮಾಡಿಫೈ ನ್ಯೂನ್ಯತೆಗಳ ಆದೇಶಗಳು ಏನ್ ಮಾಡಿದೆ ಅದ್ರ ಪ್ರಕಾರ ಆಯ್ಕೆ ಮಾಡಿದ್ರೆ ಹೈದರಾಬಾದ್ ಕರ್ನಾಟಕದವರು ಐವತ್ತು ಪರ್ಸೆಂಟ್ ಬರ್ತಾರೆ, ಇನ್ನು ಉಳಿದಂತೆ ಇಪ್ಪತ್ನಾಲ್ಕು ಜಿಲ್ಲೆಯವರು ಮಾತ್ರ ಇಪ್ಪತ್ತ ಐವತ್ತು ಐವತ್ತು ಪರ್ಸೆಂಟ್ ಬರ್ತಾರೆ. ಈ ಅನ್ಯಾಯವನ್ನ ರಾಜ್ಯ ಸರ್ಕಾರ ದಯಮಾಡಿ ತಡಿಬೇಕು. ಈಗಾಗಲೇ ನಾವು ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ವಿ ಕಳೆದ ತಿಂಗಳು. ಅದು ರಾಜ್ಯಪಾಲರು ಏನ್ ಕ್ರಮ ಕೈಗೊಳ್ತಾರೆ ಅಂತ ನಾವು ಕಾದ್ ನೋಡ್ತಾ ಇದೀವಿ. ಅದೆಲ್ಲವನ್ನು ಮುಂದುವರೆದ ಭಾಗವಾಗಿ ನಮ್ಮ ಈ ಭಾಗದ ಜನಪ್ರತಿನಿಧಿಗಳು ಯಾಕೋ ಆಲಸ್ಯವನ್ನು ಮಾಡ್ತಾ ಇದ್ದಾರೆ. ಅದನ್ನ ಅವರು ಇದ್ರ ಬಗ್ಗೆ ಎಚ್ಚೆತ್ತು ನಮ್ಮ ರಕ್ಷಣೆಯನ್ನ ಮಾಡದೇ ಇದ್ರೆ ಬಹುಶಃ ಮುಂದೊಂದು ದಿನ ಇದು ಬಹಳ ದೊಡ್ಡ ಜನಾಂದೋಲನಕ್ಕೆ ಕರೆ ಕೊಡ್ತದೆ. ಇದು ಒಂದು ರೀತಿಯ ಆ, ಜನಸಂಘರ್ಷವನ್ನ ಉಂಟು ಮಾಡುವಂತ ಕೆಲಸ ಆಗ್ತದೆ. ಈ ಭಾಗದವರೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದ್ರೂ ಈ ರೀತಿಯ ಅನ್ಯಾಯವನ್ನ ಯಾಕೆ ಅವರು ಗಮನಕ್ಕೆ ಬಂದಿಲ್ಲ, ಅವ್ರು ಯಾಕೆ ಅದನ್ನು ಸರಿ ಮಾಡ್ತಾ ಇಲ್ಲ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಅದನ್ನ ಗಮನ ಸೆಳೆಯುವ ದೃಷ್ಟಿಯಿಂದ ನಾವು ಒಂದನೇ ತಾರೀಕು ಜೂನ್ ಒಂದನೇ ತಾರೀಕು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬಹಳ ದೊಡ್ಡ ಒಂದು ಪ್ರತಿಭಟನೆಯನ್ನ ಸರ್ಕಾರದ ಗಮನ ಸೆಳೆಯಬೇಕು ಅಂತ ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಹೆಚ್ಚಿನ ಆ, ಸಂಘ ಸಂಸ್ಥೆಗಳು ಮತ್ತೆ ಇಲ್ಲಿನ ಉದ್ಯೋಗಾಕಾಂಕ್ಷಿಗಳು, ವಿದ್ಯಾರ್ಥಿಗಳು ಹೆಚ್ಚು ಬರಬೇಕು, ತಮ್ಮ ಹಕ್ಕನ್ನ ತಾವು ಪಡ್ಕೋಬೇಕು. ನಮಗಾಗಿರೋ ಅನ್ಯಾಯವನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಅನ್ಯಾಯವನ್ನ ಸರಿಪಡಿಸಬೇಕು ಸರ್ಕಾರ. ಅದರಲ್ಲೂ ವಿಶೇಷವಾಗಿ ಈ ಭಾಗದ ಇಪ್ಪತ್ನಾಲ್ಕು ಜಿಲ್ಲೆಗಳ ನೂರ ಎಂಬತ್ನಾಲ್ಕು ಜನಪ್ರತಿನಿಧಿಗಳು ಬರ್ತಾರೆ, ಎಂ ಪಿಗಳು ಇಪ್ಪತ್ಮೂರು ಜನ ಬರ್ತಾರೆ. ಆದ್ರೆ ಯಾರು ಬಾಯಿ ತೆಗಿತಾ ಇಲ್ಲ. ಅಲ್ಲಿ ಏಳು ಜಿಲ್ಲೆಯವರು ಮಾತ್ರ ಅವ್ರಿಗೆ ಏನೇನ್ ಬೇಕೋ ಆದೇಶಗಳನ್ನ ಮಾಡಿಸ್ಕೊಂಡು ಎಲ್ಲವನ್ನ ಈ ಸುಮಾರು ಹತ್ತು ವರ್ಷಗಳಲ್ಲಿ ತೊಂಬತ್ತು ಸಾವಿರ ಹುದ್ದೆಗಳನ್ನು ತುಂಬಿದ್ದಾರೆ. ಅದರಲ್ಲಿ ಯಾರು ನಮ್ಮ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲೂ ಯಾರೂ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮೈಸೂರು ಭಾಗದಂಥ ಜನಗಳಿಗಂತೂ ಬಹಳ ಅನ್ಯಾಯ ಆಗಿದೆ. ಬಹುಶಃ ನೀವೇನೆ ಸರ್ಕಾರಿ ಕಚೇರಿಗಳಲ್ಲಿ ಬಹುಶಃ ಗಮನಿಸಿರ್ಬೋದು. ಈಗ ನನಗೆ ಒಬ್ರು ಚಾಮರಾಜನಗರದಿಂದ ಫೋನ್ ಮಾಡಿದ್ರು. ಹಿಂದೆ ಒಂದು ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆಗಡೆ ಎಲ್ಲೇ ಹೋದ್ರು ಯಾವ ಊರಿನವರು ಅಂದ್ರೆ ನಾವು ಈ ಭಾಗದವರು, ಕೊಳ್ಳೇಗಾಲದವರು, ಚಾಮರಾಜನಗರದವರು, ಎಚ್ ಡಿ ಕೋಟೆಯವರು, ಮೈಸೂರಿನವರು, ಮದ್ದೂರಿನವರು, ಆ ಭಾಗದವರು ಅಂತ ಹೇಳ್ತಾ ಇದ್ರು. ಈಗ ಎಲ್ಲೇ ಹೋಗ್ಲಿ ಸರ್ಕಾರಿ ಹುದ್ದೆನಲ್ಲಿ ಯಾವುದೇ ತಾಲೂಕು ಕಚೇರಿಗೆ ಹೋಗ್ಲಿ, ಪೊಲೀಸ್ ಠಾಣೆಗೆ ಹೋಗ್ಲಿ, ಯಾವುದೇ ಇಲಾಖೆಗೆ ಹೋದ್ರು ಎಲ್ಲ ಹೈದರಾಬಾದ್ ಕರ್ನಾಟಕದವ್ರನ್ನ ಇಲ್ಲಿ ತಗೊಂಬಂದು ತುಂಬಿದ್ದಾರೆ. ನಮ್ಮವರೆಲ್ಲ ಇನ್ನು ಐದು ವರ್ಷಗಳಲ್ಲಿ ನಮ್ಮವ್ರು ಬಹುತೇಕ ನಿವೃತ್ತಿ ಆಗ್ತಾರೆ. ಅವರೆಲ್ಲ ನಿವೃತ್ತಿ ಆದ್ರೆ ಯಾರು ನಮ್ಮವ್ರು ಯಾರು ಸಿಗಲ್ಲ, ಎಲ್ಲ ಉನ್ನತ ಹುದ್ದೆಯಲ್ಲಿ ಹೈದರಾಬಾದ್ ಕರ್ನಾಟಕದವರೇ ತುಂಬೋಗ್ತಾರೆ. ಆ ಈ ಅನ್ಯಾಯವನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಕ್ಕೆ ಆ, ನಾವು ಬಿಡೋದಿಲ್ಲ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಹೈದರಾಬಾದ್ ಕರ್ನಾಟಕದ ವಿಶೇಷ ಮೀಸಲಾತಿಗೆ ವಿರೋಧ ಇಲ್ಲ. ತ್ರೀ ಸೆವೆಂಟಿ ಜೆ ಕಾಲಂಗೆ ನಮ್ದು ಯಾವುದೇ ವಿರೋಧ ಇಲ್ಲ. ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥ ನ್ಯೂನತೆಗಳ ಆದೇಶಗಳಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ದಯಮಾಡಿ ಗೊತ್ತು ಮಾಡಬೇಕು. ಮಾನ್ಯ ಪತ್ರಕರ್ತರಲ್ಲಿ ನಾನು ವಿನಂತಿ ಮಾಡ್ತೇನೆ. ಈಗಾಗಲೇ ಕೆಲವು ನಾವು ಸುದ್ದಿಗೋಷ್ಠಿಯನ್ನು ಮಾಡಿದಂತ ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕದ ತ್ರೀ ಸೆವೆಂಟಿ ಜೆ ಕಾಲಮಿಂದ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ ಅಂತ ಬರ್ತಾ ಇದ್ದಾರೆ. ದಯಮಾಡಿ ಆ ಥರ ಬರೀಬೇಡಿ. ನಾವು ಹೈದರಾಬಾದ್ ಕರ್ನಾಟಕದ ಮೀಸಲಾತಿ ವಿರೋಧ ಇಲ್ಲ. ರಾಜ್ಯ ಸರ್ಕಾರ ಹೊರಡಿಸ್ತಕ್ಕಂಥ ಸುತ್ತೋಲೆಗಳ ನ್ಯೂನತೆಗಳ ಬಗ್ಗೆ, ಅದರಿಂದ ನಮ್ಗೆ ಅನ್ಯಾಯ ಆಗ್ತದೆ. ಉದ್ಯೋಗ, ಶಿಕ್ಷಣ ಮತ್ತು ಬಡ್ತಿನಲ್ಲಿ ಘೋರವಾದ ಅನ್ಯಾಯ ಈ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ಅದರಿಂದ ದಯಮಾಡಿ ಇದನ್ನು ಹೆಚ್ಚು ತಾವು ಸುದ್ದಿ ಮಾಡೋದ್ರ ಮುಖಾಂತರ ಈ ಜನದ ಹಿತವನ್ನು ನೀವೆಲ್ಲ ಕಾಪಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ಮುಂದೆ ನಮ್ಮ ತಲಕಾಡು ಚಿಕ್ಕರಂಗೇಗೌಡರು.
ಈ Article three seventy one J ಇದೆಯಲ್ಲ, ಅದರ ವಿರುದ್ಧ ನಾವು ಹೋರಾಟ ಮಾಡ್ತಿಲ್ಲ, ಈಗಾಗಲೇ ಹೇಳಿದ್ದಾರೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರೋದ್ರಲ್ಲಿ ಬಹುಶಃ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಎಡವಿದ್ದಾರೆ ಒಂದು. ಎರಡನೇದಾಗಿ ಆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿನಲ್ಲಿ ಎಲ್ಲಿ ಉದ್ಯೋಗವನ್ನು ಕೊಡಬೇಕು ಅನ್ನೋದನ್ನು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಇವರು ಆ ಜನ ಹಿಂದುಳಿದಿದ್ದಾರೆ, ಅವ್ರಿಗೆ ನಾವು ನ್ಯಾಯ ಒದಗಿಸ್ಬೇಕು ಅಂದ್ಬಿಟ್ಟು ಸಿಕ್ಕಿದ ಕಡೆ ಎಲ್ಲ ನುಗ್ತಾ ಇದ್ದಾರೆ. ಉದಾಹರಣೆಗೆ ಬೆಂಗಳೂರು ಬಿ ಬಿ ಎಂ ಪಿಯಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕದವ್ರನ್ನ ತಂದು ತುಂಬ್ತಾ ಇದ್ದಾರೆ. ಹಾಗೆ ಬಿಟ್ಟರೆ ಮೈಸೂರು ಮಹಾನಗರ ಪಾಲಿಕೆಯನ್ನು ತುಂಬ್ತಾರೆ. ಇಲ್ಲಿ ನನ್ನ ಮೂಲಭೂತ ಪ್ರಶ್ನೆ, ಹೈದರಾಬಾದ್ ಕರ್ನಾಟಕ ಹಿಂದುಳಿಯೋದಕ್ಕೆ ಹಳೆ ಮೈಸೂರಿನ ಯಾರೂ ಕಾರಣಕರ್ತರಲ್ಲ. ಅದಕ್ಕೆ ಅವನ ನಿಜಾಮನ ಆಡಳಿತ ಮತ್ತು ಅಲ್ಲಿನ ಬೇರೆ ಬೇರೆ ಕಾರಣಗಳಿದ್ದಾವೆ. ಅವ್ರಿಗೆ ಅನ್ಯಾಯ ಆಗಿದ್ರೆ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಮಟ್ಟದ ಹುದ್ದೆಗಳೇನಿದಾವೆ ಅದನ್ನು ಕೊಡಲಿ, ನಮ್ದು ಅಭ್ಯಂತರ ಇಲ್ಲ. ನೀವು ಸ್ಥಳೀಯ ಸಂಸ್ಥೆಗಳಿಗೂ ಬಂದ್ಬಿಟ್ಟು ಇಲ್ಲಿ ಅವ್ರನ್ನ ತುಂಬಿಟ್ರೆ ಸ್ಥಳೀಯರು ಎಲ್ಲಿ ಹೋಗ್ಬೇಕು? ಇದು ಮೂಲಭೂತ ಪ್ರಶ್ನೆ. ಎರಡನೇದಾಗಿ, ಅವ್ರಿಗಿರುವಂಥ ನೈಸರ್ಗಿಕ ಸಂಪತ್ತು ಬಹುಶಃ ನಮ್ಮ ಹಳೆ ಮೈಸೂರಿನವ್ರಿಗೂ ಇಲ್ಲ. ಆ ಪ್ರಮಾಣದಲ್ಲಿ ಜಲ ಸಂಪತ್ತಿದೆ, ಆ ಪ್ರಮಾಣದಲ್ಲಿ ಖನಿಜ ಸಂಪತ್ತಿದೆ, ಆ ಪ್ರಮಾಣದಲ್ಲಿ ಅಲ್ಲಿ ನೈಸರ್ಗಿಕವಾಗಿ ಎಲ್ಲ ಸೌಲಭ್ಯಗಳಿದ್ದಾವೆ. ಅವರು ಆ ಪ್ರಾಂತ್ಯ ಹಿಂದುಳಿಯೋದಕ್ಕೆ ಕಾರಣವನ್ನು ಕಂಡುಹಿಡ್ಕೋಬೇಕು. ಅಲ್ಲಿ ಕೈಗಾರಿಕೆಗಳನ್ನು ತೆರೀರಿ, ಸರ್ಕಾರದ ಕಚೇರಿಗಳನ್ನು ತೆರೀರಿ ಅಂತ ಒತ್ತಾಯ ಮಾಡಬೇಕೇ ವಿನಃ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಡೆನೂ ತಾಲೂಕು ಗ್ರಾಮ ಮಟ್ಟದಲ್ಲಿ ಎಲ್ಲೆಲ್ಲಿದೆ ಉದ್ಯೋಗ ಅಲ್ಲೆಲ್ಲ ನಮ್ಮನ್ನು ಕೂರಿಸಿ ಅನ್ನೋದು ತಪ್ಪಾಗ್ಬಿಡುತ್ತೆ. ಅಲ್ಲಿನ ಅಭಿವೃದ್ಧಿ ಆಗ್ಬೇಕಾದ್ರೆ ಅಲ್ಲಿ ಕೈಗಾರಿಕೆಗಳ ಕ್ರಾಂತಿ ಆಗಬೇಕು, ಅಲ್ಲಿ ಕಚೇರಿಗಳನ್ನ ತೆಗಿಬೇಕು, ಅಲ್ಲಿ ವ್ಯಾಪಾರ ವಹಿವಾಟು ವೃದ್ಧಿ ಆಗೋದಕ್ಕೆ ಸರ್ಕಾರ ಏನೆಲ್ಲ ಸೌಲಭ್ಯ ಕೊಡ್ಬೇಕು ಅದನ್ನು ಕೊಡಬೇಕೇ ವಿನಃ ಸುಮ್ಮನೆ ಅವ್ರು ಬಡವರು, ಅವ್ರು ಹಿಂದುಳಿದಿದ್ದಾರೆ ಅಂದ್ಬಿಟ್ಟು ಇಲ್ಲಿ ತಂದು ತುಂಬಿಟ್ರೆ ನಮ್ಮ ತಟ್ಟೆ ಖಾಲಿ ಆಗ್ಬಿಡುತ್ತೆ. ಸೊ ಅದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಜೊತೆಗೆ ಅವರ ನೈಸರ್ಗಿಕ ಸಂಪತ್ತು ಏನಾಗ್ತಿದೆ ಅಂತ ಇದುವರೆಗೆ ಯಾರು ಹೇಳ್ತಾ ಇಲ್ಲ. ನಂಜುಂಡಪ್ಪ ಅವರ ವರದಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಅಂದ್ರೆ ಆ ಕಾಲಘಟ್ಟದಲ್ಲಿ ಚಾಮರಾಜನಗರ. ಅಂದ್ರೆ ಹಳೆ ಮೈಸೂರಿನಲ್ಲಿ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕಿತ್ತು. ಅಂದ್ರೆ ಇಲ್ಲೂ ಕೂಡ ಹಿಂದುಳಿದ ತಾಲೂಕಿದೆ, ಹಿಂದುಳಿದ ವರ್ಗದವರಿದ್ದಾರೆ, ಇಲ್ಲೂ ಕೂಡ ಅನ್ಯಾಯ ಆಗಿದೆ. ಅದನ್ನ ನಾವು ಸರಿಪಡಿಸೋದಕ್ಕೆ ಬೇರೆ ಬೇರೆ ಯೋಜನೆಗಳನ್ನ ಹಾಕೋಬೇಕೇ ವಿನಃ ಮುಂದುವರಿದವರ ತಟ್ಟೆಯಿಂದ ಕಿತ್ತು ಅವ್ರಿಗೆ ಕೊಡೋದಲ್ಲ. ಬೆಂಗಳೂರಿನಲ್ಲಿ ನಾವು ನೋಡ್ತಾ ಇದ್ದೀವಿ, B M T C bus ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ಯಾವುದೇ ಸ್ಥಳೀಯ ಸಂಸ್ಥೆ ತಗೊಳ್ಳಿ, ಹೈದರಾಬಾದ್ ಕರ್ನಾಟಕದವ್ರನ್ನ ತುಂಬಿದ್ದಾರೆ. ಜೊತೆಗೆ ಮೊನ್ನೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಬಂತು. ಕೊಪ್ಪಳದ ಜೆ ಎಂ ಎಫ್ ನ್ಯಾಯಾಧೀಶರು ಒಬ್ಬ ಸಿಬ್ಬಂದಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಏನಂದ್ರೆ ಅವನು ಎಸ್ ಎಲ್ ಸಿಯಲ್ಲಿ ಕನ್ನಡ ಮತ್ತು ಇಂಗ್ಲೀಷಲ್ಲಿ ತೊಂಬತ್ತೊಂದು ಅಂಕಗಳನ್ನು ತೆಗೆದಿದ್ದಾನಂತೆ.
ಅವನಿಗೆ ಕನ್ನಡದಲ್ಲಾಗ್ಲಿ ಇಂಗ್ಲೀಷಲ್ಲಾಗ್ಲಿ ಅವನ ಹೆಸರು ಬರೆಯೋದು ಗೊತ್ತಿಲ್ವಂತೆ. ಇದು ಹ್ಯಾಕ್ ಸಾಧ್ಯ? ದಯವಿಟ್ಟು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಅಂತ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅಂದ್ರೆ ಈ ತೊಂಬತ್ತೊಂದು ಪರ್ಸೆಂಟು ತೊಂಬತ್ತೆರಡು ಪರ್ಸೆಂಟ್ ತೆಗೆದಂಥ ಹೈದರಾಬಾದ್ ಕರ್ನಾಟಕದ ಆ ಜನ ಅವ್ರ ಹೆಸರನ್ನೇ ಬರೆಯೋಕೆ ಗೊತ್ತಿಲ್ಲ ಅಂದ್ರೆ ನಮ್ಗೆ ಎಲ್ಲೆಲ್ಲೋ ಸಂಶಯ ಬರುತ್ತೆ. ಸೊ ಹೀಗಾಗಿ ಉದ್ಯೋಗವನ್ನು ಪಡ್ಕೋಬೇಕು ಅನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ದೆಹಲಿಯ ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಸರ್ಟಿಫಿಕೇಟ್ ತಂದು ಇಲ್ಲಿ ಸೇರ್ಕೊಂಡಿದ್ದಾರೆ ಅಂತ ನಿರೂಪಿತ ಆಗಿದೆ. ಅಂದ್ರೆ ಇವರಿಗೆ ಉದ್ಯೋಗ ಪಡ್ಕೊಳ್ಳೋದೇ ಮುಖ್ಯ ವಿನಃ ಅಲ್ಲಿನ ಸಮಸ್ಯೆನ ಬಗೆಹರಿಸೋದಲ್ಲ ಒಂದು. ಎರಡನೇದಾಗಿ, ಹೈದರಾಬಾದ್ ಕರ್ನಾಟಕದ ಜನರಿಗೆ ಹಳೆ ಮೈಸೂರಿನಲ್ಲಿ ಉದ್ಯೋಗಗಳನ್ನು ಕೊಟ್ಟು ಮಾತ್ರಕ್ಕೆ ಹೈದರಾಬಾದ್ ಕರ್ನಾಟಕ ಉದ್ಧಾರ ಆಗುವುದಿಲ್ಲ. ಅಲ್ಲಿನ ಪ್ರಾಂತ್ಯವನ್ನು ಅಭಿವೃದ್ಧಿ ಪಡಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಆಲೋಚನೆ ಮಾಡಬೇಕೇ ವಿನಃ ಅವ್ರು ಬಡವರಾಗಿದ್ದಾರೆ, ಆಯ್ತು ಅವ್ರಿಗೆಲ್ಲ ಉದ್ಯೋಗ ಕೊಡ್ತೀವಿ, ಅವರೆಲ್ಲ ಬೆಂಗಳೂರು ಮೈಸೂರಿಗೆ ಬರ್ತಾರೆ, ಇಲ್ಲ ಅವ್ರ ಆಸ್ತಿ ಪಾಸ್ತಿ ಮಾಡ್ಕೊಂಡು ಅವ್ರ ಕುಟುಂಬ ಉದ್ಧಾರ ಆಗುತ್ತೆ ವಿನಃ ಅವರ ಬಂಧು ಬಳಗ ಅವರ ಅಕ್ಕಪಕ್ಕ ಅಲ್ಲಿ ಹೈದರಾಬಾದ್ ಕರ್ನಾಟಕ ಉದ್ಧಾರ ಆಗೋದಿಲ್ಲ. ಸೊ ಇದ್ರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗೆ ಏನೆಲ್ಲ ಬೇಕೋ ಸೌಲಭ್ಯ ಕೊಡ್ಲಿ. ಅಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ತೆಗೀಲಿ, ಸರ್ಕಾರಿ ಕಚೇರಿಗಳನ್ನ ತೆಗೀಲಿ, ಕಾರ್ಖಾನೆಗಳನ್ನ ತೆಗೀಲಿ, ಮತ್ತೆ ಅಲ್ಲಿರುವಂತ ಎಲ್ಲ ಸರ್ಕಾರಿ ನೌಕರಿಯನ್ನು ಅವ್ರಿಗೆ ಕೊಡ್ಲಿ, ನಾವ್ಯಾರು ವಿರೋಧಿಸಲ್ಲ. ಆದ್ರೆ ಅವರನ್ನ ಇಲ್ಲಿ ತಂದು ಇನ್ನು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಬಲವಂತವಾಗಿ ಹೇರೋದಿದೆಯಲ್ಲ, ಇದು ಬಹುಶಃ ಹಿಂದೆ ದೇವರಾಜ ಅರಸು ಪೀರಿಯಡ್ನಲ್ಲಿ ಈ ಟಿಬೆಟಿನ ನಿರಾಶ್ರಿತರಿಗೆ ಇಲ್ಲಿ ಜಾಗ ಕೊಟ್ಟಿದ್ರು. ಒಂದೋ ಎರಡೋ ಕಡೆ ಕೊಟ್ಟರು ಪರವಾಗಿಲ್ಲ, ಇಡೀ ಕರ್ನಾಟಕದಲ್ಲಿ ಕೊಟ್ಟರೆ ತಪ್ಪಾಗುತ್ತೆ ಅಂತ ನಾವು ಹೋರಾಟ ಮಾಡಿದ್ವಿ. ಅದೇ ತರ ತಮಿಳುನಾಡಿನಲ್ಲಿ ಶ್ರೀಲಂಕಾದಲ್ಲಿ ಅಂತರ್ಕಲ ಆದಾಗ ಎಲ್ ಟಿ ಟಿ ಅಲ್ಲಿ ನಿರಾಶ್ರಿತರಿಗೆ ಕರ್ನಾಟಕದಲ್ಲಿ ಆಶ್ರಯ ಕೊಡ್ತೀವಿ ಅಂದ್ರು. ಶ್ರೀಲಂಕಾದಲ್ಲಿ ಇಲ್ಲಿನ ತಮಿಳಿನವರು ಅಲ್ಲೋಗಿ ಗಲಾಟೆ ಮಾಡ್ಕೊಂಡು ಅವರನ್ನ ಯಾಕೆ ತಂದು ನೀವು ಕರ್ನಾಟಕದಲ್ಲಿ ನಿಲ್ಲಿಸ್ತೀರಾ ಅಂತೇಳಿ ನಾವು ಗಲಾಟೆ ಮಾಡಿದ್ವಿ. ಇಲ್ಲಿ ಏನಾಗಿದೆ, ಯಾರಿಗೆ ಅನ್ಯಾಯ ಆದ್ರೂ ಅವ್ರನ್ನೆಲ್ಲ ತಂದು ತಂದು ಹಳೆ ಮೈಸೂರಿಗೆ ತುಂಬುವಂತ ಒಂದು ಚಾಳಿ ಹಿಂದಿನಿಂದ ಬಂದ್ಬಿಟ್ಟಿದೆ. ದಯವಿಟ್ಟು ಅದನ್ನ ಕೈ ಬಿಡಿ. ಇಲ್ಲಿಯೂ ಕೂಡ ಬಡವರಿದ್ದಾರೆ, ಇಲ್ಲೂ ಕೂಡ ನಿರುದ್ಯೋಗ ಸಮಸ್ಯೆ ಇದೆ, ಇಲ್ಲಿಯೂ ಕೂಡ ಕಾಮಗಾರಿಗಳು ಸರಿಯಾಗಿ ಆಗ್ತಾ ಇಲ್ಲ, ಜನ ಸಮಸ್ಯೆನಲ್ಲಿ ಮುಳುಗೋಗಿದ್ದಾರೆ. ಇವ್ರಿಗೆ ನೀವು ಗಮ ಗಮನ ಹರಿಸ್ಬೇಕೇ ವಿನ ಯಾರೋ ಒಬ್ರಿಗೆ ಉಪವಾಸ ಇದ್ದಾರೆ ಅಂದ್ರೆ ಎಸ್, ಉಪವಾಸ ಇದ್ದವ್ರಿಗೆ ಒಂದು ತುತ್ತು ಅನ್ನ ಕೊಡಿ, ಬೇಡ ಅನ್ನಲ್ಲ. ಅದು ನನ್ನ ತಟ್ಟೆ ಬರಿದ್ ಮಾಡ್ಬಿಟ್ಟು ಅವ್ರ ಹೊಟ್ಟೆ ತುಂಬಿಸೋದಿದೆಯಲ್ಲ, ಅದು ಸಂವಿಧಾನದ ವಿರೋಧಿ ನಡೆ ಆಗುತ್ತೆ ಅಂತ ಹೇಳ್ತಾ, ಸಂವಿಧಾನದಲ್ಲಿ ಏನ್ ತಿದ್ದುಪಡಿ ಆಗಿದೆಯೋ ಅದ್ರ ಪ್ರಕಾರ ಅನುಷ್ಠಾನ ಮಾಡ್ಬೇಕೇ ವಿನಃ ಯಾರೋ ಚೀಫ್ ಸೆಕ್ರೆಟರಿ ಹೇಳಿದ್ರು ಅಥವಾ ಇನ್ಯಾರೋ ಉಪಸಮಿತಿಯವರು ಹೇಳಿದ್ರು ಅಂತ ಹೇಳಿ ಮಾಡಿದ್ರೆ ತಪ್ಪಾಗುತ್ತೆ. ಅದ್ರ ವಿರುದ್ಧವಾಗಿ ನಾವು ಹೋರಾಟವನ್ನ ಈ ಒಂದನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಹೆಚ್ಚು ಗಮನವನ್ನ ಸೆಳೀತಾ ಇದ್ದೀವಿ. ಇಪ್ಪತ್ನಾಲ್ಕು ಜಿಲ್ಲೆಗಳ ಎಲ್ಲ ಜನಾಂಗದವ್ರಿಗೂ ಅನ್ಯಾಯ ಆಗ್ತಾ ಇದೆ. ಇದು ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಪ್ರಾಂತ್ಯಕ್ಕೆ ಅಲ್ಲ, ಎಲ್ಲ ಜನಾಂಗದವ್ರಿಗೂ ಅನ್ಯಾಯ ಆಗ್ತಾ ಇದೆ. ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂದ್ರೆ ಇಲ್ಲಿನ ಸ್ಥಳೀಯ ಪ್ರತಿನಿಧಿಗಳು ಇವತ್ತೇನಾದ್ರೂ ಈ ಸ್ಥಳೀಯ ಪ್ರತಿನಿಧಿಗಳು ಸುಮ್ಮನೆ ಇದ್ರೆ ನಾಳೆ ದಿನ ಹೈದರಾಬಾದ್ ಕರ್ನಾಟಕದ ಆ ಜನ ಇಲ್ಲೂ ನಮ್ಗೆ ಅವಕಾಶ ಕೊಟ್ಬಿಡಿ, ನಾವು ಎಂ ಎಲ್ ಎ ಆಗ್ತೀವಿ, ನಾವು ಎಂ ಎಲ್ ಸಿ ಆಗ್ತೀವಿ ಅಂತ ನುಗ್ಬಿಡ್ತಾರೆ.
ಆ ಒಂದ್ ವೇಳೆ ಇವ್ರು ಕೊಡೋದಾದ್ರೆ ನಾವು ಒಂದು ಒತ್ತಾಯ ಮಾಡಬೇಕಾಗುತ್ತೆ. ಇಲ್ಲಿರೋ ಎಲ್ಲ ಕೆಲಸಗಳನ್ನು ಅವರಿಗೆ ಕೊಡೋದು ಕೊಡ್ತಿರಲ್ಲ, ಅದೇ ತರ ಇಲ್ಲಿರುವಂಥ ಜನಪ್ರತಿನಿಧಿ ಸಭೆಗಳನ್ನ ಅವರಿಗೆ ಕೊಟ್ಬಿಡಿ. ಅವರೇ ಎಮ್ ಎಲ್ ಎಗಳಾಗ್ಲಿ, ಅವರೇ ಕೌನ್ಸಿಲರ್ ಆಗಲಿ, ಅವರೇ ಮೈಸೂರು ಮಹಾನಗರ ಪಾಲಿಕೆಯನ್ನು ನಡೆಸಲಿ ಅಂತ ಹೇಳಿ ನಾವು ವ್ಯಂಗ್ಯವಾಗಿ ಸರ್ಕಾರವನ್ನ ಕೇಳಬೇಕಾಗುತ್ತೆ. ಸೊ ಹೀಗಾಗಿ ಸರ್ಕಾರದಲ್ಲಿ ಮತ್ತೆ ಮತ್ತೆ ನಾವು ಮನವಿ ಮಾಡ್ಕೊಳ್ತೀವಿ, ಸ್ಥಳೀಯ ಸಂಸ್ಥೆಗಳಲ್ಲಿ ದಯವಿಟ್ಟು ಹೈದರಾಬಾದ್ ಕರ್ನಾಟಕದ ಜನರನ್ನ ತಂದು ತುಂಬಬೇಡಿ. ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿರುವಂಥ ಯಾವುದೇ ಆಗಿರಲಿ, K S R T C ತುಂಬಿ.
ಸೆಕ್ರೆಟೇರಿಯೇಟು
ಮೈಸೂರು ಮಹಾನಗರ ಪಾಲಿಕೆ ಅಥವಾ ಮೈಸೂರು ಸಾರಿಗೆ ಸಂಸ್ಥೆಯಲ್ಲಿ ಯಾಕೆ ತುಂಬ್ತೀರಾ ಅವ್ರನ್ನ? K S R T C ಇರ್ಬೋದು, ಅಥವಾ ನೀರಾವರಿ ಇಲಾಖೆ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಸಂಸ್ಥೆಗಳಿಗೆ ಅವ್ರಿಗೆ ಎಂಟು ಪರ್ಸೆಂಟ್ ಕೊಡ್ಬೇಕಂತ ಇದೆ. ಎಂಟು ಪರ್ಸೆಂಟ್ ದಯವಿಟ್ಟು ಕೊಡಿ, ನಾವು ಬೇಡ ಅನ್ನಲ್ಲ. ಈಗ ತೊಂಬತ್ತು ಸಾವಿರ ಜನ ಹೈದರಾಬಾದ್ ಕರ್ನಾಟಕದವರು ಈ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರಿನ ಜಿಲ್ಲೆಗಳಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಅವರೇ ಬಂದ್ಬಿಟ್ರೆ ಇಲ್ಲಿನ ನಿರುದ್ಯೋಗಿಗಳು ಎಲ್ಲಿ ಹೋಗ್ಬೇಕು? ಇದು ಸಮಸ್ಯೆಯನ್ನು ಉದ್ಭವ ಮಾಡುತ್ತೆ. ಅದಕ್ಕೆ ಅವಕಾಶವನ್ನು ಸರ್ಕಾರ ಕೊಡಬಾರ್ದು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೌಕರಿ ಪಡೆದ ಯುವಕ ಓದಲು ಬಾರದ ಶೇಕಡ ತೊಂಬತ್ತೊಂಬತ್ತು ಅಂಕ ಪಡ್ಕೊಂಡಿದ್ದಾನಂತೆ.
ಆರುನೂರ ಇಪ್ಪತ್ತ್ಮೂರು.
ಕೊಪ್ಪಳದ ಜೆ ಎಂ ಎಫ್ ಸಿ ನ್ಯಾಯಾಲಯದ ನ್ಯಾಯಾಧೀಶರು ಪ್ರಭು ಅನ್ನೋರು ವಿದ್ಯಾಭ್ಯಾಸದ ಮಾರ್ಗ ಕುರಿತು ವಿಚಾರಣೆ ನಡೆಸುವಂತೆ ಕೇಳ್ಕೊಂಡಿದ್ದಾರೆ. ಆ ವಿಚಾರಣೆ ಮಾಡಿದಾಗ ಅವನು ಇಲ್ಲಿನ ಎಸ್ ಎಲ್ ಸಿ ಬೋರ್ಡಿಂದ ತಗೊಂಡಿಲ್ಲ, ಡೆಲ್ಲಿ ಎಸ್ ಎಲ್ ಸಿ ಬೋರ್ಡಲ್ಲಿ ತಗೊಂಡಿದ್ದಾನೆ. ಇದೇ ಥರ ಹಿಂದೆನೂ ಈ ಪಿ ಎಚ್ ಡಿ ಮಾಡೋರು ಮತ್ತು ಎಂ ಫಿಲ್ ಮಾಡೋರೆಲ್ಲ ತಮಿಳುನಾಡು ಕೆಲವು ಡೂಪ್ಲಿಕೇಟ್ ಯೂನಿವರ್ಸಿಟಿಗಳಿದ್ದಾವೆ, ಅನ್ರೆಕಗ್ನೈಸ್ಡ್, ಯು ಜಿ ಸಿಯಿಂದ ರೆಕಗ್ನೈಸ್ ಆಗಿಲ್ಲ, ಅಲ್ಲಿಂದ ತಂದು ತಂದು ಬಂದು ಇಲ್ಲಿ ಸೇರ್ಕೊಂಡ್ಬಿಡ್ತಿದ್ರು. ಹೀಗಾಗಿ ಈಗ ಕೇಂದ್ರ ಸರ್ಕಾರ ಎಂ ಫಿಲ್ನೇ ಬ್ಯಾನ್ ಮಾಡಿದೆ. ಕೆಲವು ಪ್ರೈವೇಟ್ ಯೂನಿವರ್ಸಿಟಿಗಳು ಹೇಗೆ ಈ ಡಾಕ್ಟ್ರೇಟ್, ಗೌರವ ಡಾಕ್ಟ್ರೇಟ್ ಕೊಡ್ತಾರಲ್ಲ, ಆ ರೀತಿ ಎಂ ಫಿಲ್ಗಳನ್ನ ಕೊಡೋರು, ಪಿ ಎಚ್ ಡಿ ಕೊಡೋರು, ಅವ್ಯಾವ ರೆಕಗ್ನೈಸ್ಡ್ ಅಲ್ಲ. ಆ ರೀತಿ ಡೆಲ್ಲಿನಲ್ಲಿ ಯಾವುದೋ ಒಂದು ಎಸ್ ಎಸ್ ಸಿ ಬೋರ್ಡ್ ಅಂತ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೋದ ಅವನು ದುಡ್ಡೇನೋ ಕೊಟ್ಟಿರ್ತಾನೆ ಬಹುಶಃ ಅನ್ಸುತ್ತೆ, ತೊಂಬತ್ತೊಂಬತ್ತು percent S L C pass ಅಂತ ಹೇಳಿ ಸರ್ಟಿಫಿಕೇಟ್ ತಂದ, ತಂದು ಇಲ್ಲಿ ಸಿಗಾಕೊಂಡ, ಇಲ್ಲಿ ಸೇರ್ಕೊಂಡ ನ್ಯಾಯಾಲಯದಲ್ಲಿ. ಆ ಜಡ್ಜ್ ನೋಡಿದ್ರು, ಅವನ ಹೆಸರು ಕನ್ನಡದಲ್ಲೂ ಬರೆಯಕ್ಕೆ ಗೊತ್ತಿಲ್ಲ, ಇಂಗ್ಲೀಷಲ್ಲೂ ಬರೆಯಕ್ಕೆ ಗೊತ್ತಿಲ್ಲ, ಇವನು ಯಾವ ಇದರಲ್ಲಿ ಇವನು ತೊಂಬತ್ತೊಂಬತ್ತು ಪರ್ಸೆಂಟ್ ತಗೊಳಕ್ ಸಾಧ್ಯ? ಎನ್ಕ್ವೈರಿ ಮಾಡಿ ಮಾಡಿ ಅಂದಾಗ ಇದೆಲ್ಲ ಗೊತ್ತಾಯ್ತು. ಸೊ ಈ ಥರದ ಅವ್ಯವಹಾರಗಳು ಸಿಕ್ಕಾಪಟ್ಟೆ ನಡೀತಾ ಇದ್ದಾವೆ, ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅಲ್ಲೇ ಇದ್ಬಿಟ್ರೆ ಬಹುಶಃ ಈ ರೀತಿ ದುರುಪಯೋಗಗಳು ಆಗಲ್ಲ. ಯಾಕೆಂದ್ರೆ ಅವನು ಇಲ್ಲಿ ಬಂದ್ಬಿಟ್ಟು ಬೆಂಗಳೂರಿನಲ್ಲೆಲ್ಲ ಒಂದು ಅಪ್ಲೈ ಮಾಡ್ತಾನೆ ಅಥವಾ ಇನ್ನೆಲ್ಲ ಒಂದು ಮಾಡ್ತಾನೆ ಅಂದ್ರೆ ಇದೆಲ್ಲ ಯಾರು ಕ್ರಾಸ್ ಚೆಕ್ ಮಾಡಕ್ ಹೋಗಲ್ಲ. ಅಂದ್ರೆ ಇದೊಂದು ಸಣ್ಣ ಉದಾಹರಣೆ. ಆಮೇಲೆ ಹೀಗೆ ನಡೆದಿದೆ ಅಂತ ನಾವು ಹೇಳಲ್ಲ, ಎಲ್ಲರೂ ಹೀಗೆ ಮಾಡಿದಾರೆ ಅಂತ ಹೇಳಿ ದುಡಿತಾನೆ ಇರ್ತಾರೆ. ನಿನ್ನೆ ಮೊನ್ನೆ ಬಂದವನು ಅವನು ಪ್ರಮೋಷನ್ ತಗೊಂಡ್ಬಿಡ್ತಾನೆ. ಪ್ರಮೋಷನ್ಗೆ ಅದನ್ನ ಪರಿಗಣಿಸಬೇಡಿ. ಪ್ರಾರಂಭದಲ್ಲಿ ಅವ್ರಿಗೊಂದು ಕೆಲಸ ಕೊಡಬೇಕು, ಕೊಡಿ. ಅವ್ನು ಬಂದು ಯಾರ್ದೋ ಕೈ ಕೆಳಗಡೆ ಕೆಲಸ ಮಾಡಲಿ, ಅನುಭವ ಗಳಿಸ್ಕೊಳ್ಳಿ, ನಾಳೆ ನೈಸರ್ಗಿಕವಾಗಿ ಅವನಿಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ. ಟೈಮ್ ಬಾಂಡ್ ಪ್ರಮೋಷನ್ ಅಂತ ಇದೆ. ಅಲ್ಲೂ three seventy one J promotion ಇದೆ ಅಂದ್ಬಿಟ್ರೆ ಈ ಮೂಲ ಕೆಲಸಕ್ಕೆ ಸೇರ್ಕೊಂಡಿದ್ದಾರಲ್ಲ ವೃಂದದಲ್ಲಿ, ಅವ್ರ ಗತಿ ಏನಾಗಬೇಕು? ಸೊ ಹೀಗಾಗಿ ಪ್ರಮೋಷನ್ ಅನ್ನ ದಯವಿಟ್ಟು ಅಲ್ಲಿ, ಆಮೇಲೆ ಸಂವಿಧಾನದ ಅಡಿನಲ್ಲಿ ಇವರಿಗೆ ಏಕಾಏಕಿ ಪ್ರಮೋಷನ್ ಕೊಡಿ ಅಂತಾನು ಬರೋಲ್ಲ, ಕೊಡೋಕೆ ಸಾಧ್ಯನೇ ಇಲ್ಲ. ಅದನ್ನ ಬಹುಶಃ ಚೀಫ್ ಸೆಕ್ರೆಟರಿ ಇಂಟರ್ಪ್ರಿಟ್ ಮಾಡ್ಬೇಕಾದ್ರೆ ಎಡವಿದ್ದಾರೆ ಅನ್ಸುತ್ತೆ. ಆಮೇಲೆ ಅವ್ರಿಗೆ ಅನ್ಯಾಯ ಆಗಿದೆ, ನಾವು ಅವ್ರಿಗೆ ನ್ಯಾಯ ಕೊಡೋಣ ಅನ್ನುವಂಥ ಅತಿ ಉತ್ಸಾಹದ ಭರದಲ್ಲಿ ಎಲ್ಲ ಕಡೆ ಕುರಿ ತುಂಬಿದಾಗ ತುಂಬ್ತಾ ಇದ್ದಾರೆ. ಇಲ್ಲೊಂದು ಷಡ್ಯಂತ್ರ, ಎಡವಿಸಿದ್ದಾರೆ. ಯಾಕೆಂದ್ರೆ ಇಲ್ಲಿ ಏನಾಗುತ್ತೆ, ಇಪ್ಪತ್ನಾಲ್ಕು ಜಿಲ್ಲೆಯ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅವರು ನಾಲ್ಕು ಜಿಲ್ಲೆಯವರು ತಲೆ ಕೆಡಿಸ್ಕೊಂಡಿದ್ದಾರೆ, ನಾಲ್ಕು ಎಂಟು ಜಿಲ್ಲೆಯವರು. ಯಾಕೆಂದ್ರೆ ಏಳು ಜಿಲ್ಲೆ, ಯಾಕೆಂದ್ರೆ ಅವರು ಫಲಾನುಭವಿಗಳು. ಯಾವಾಗಲೂ ಪಡ್ಕೊಳ್ಳೋರು ಹೆಚ್ಚು ತಪ್ಪು ಮಾಡಕ್ ಹೋಗ್ತಾರೆ, ಕೊಡೋರು ಹೆಚ್ಚು ತಪ್ಪು ಮಾಡಕ್ ಹೋಗಲ್ಲ. ಆದ್ರೆ ಈಗ ಎಲ್ಲಾ ಜಿಲ್ಲೆಯಿಂದ ಅಭ್ಯರ್ಥಿಗಳು ನಮ್ಮನ್ನು ಭೇಟಿ ಮಾಡ್ತಾ ಇದ್ದಾರೆ. ಪರೀಕ್ಷೆಗಳನ್ನ ತಗೊಂಡಿದಾರಲ್ಲ ಅಭ್ಯರ್ಥಿಗಳು ನಮ್ಮನ್ನು ಭೇಟಿ ಮಾಡ್ತಿದ್ದಾರೆ, ನಮ್ಗೆ ಅನ್ಯಾಯ ಆಗ್ತಿದೆ ಅಂತ. ಈಗ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಇದೊಂದು ದೊಡ್ಡ ಒಂಥರ ಬೂದಿ ಮುಚ್ಚಿದ ಕೆಂಡ ತರ ಇದೆ, ಯಾವಾಗ ಆಸ್ಫೋಟ ಬೀಳುತ್ತೆ ಹೇಳಕ್ಕಾಗಲ್ಲ. ನಾವು ಹೋರಾಟವನ್ನ ಮಾಡ್ಬೇಕಾಗುತ್ತೆ. ಗೊತ್ತಾಗೋದೇ ಲೇಟ್ ಆದ್ಮೇಲೆ. ಈಗ ಏಕಾಏಕಿ ಒಂದು ಕಾನೂನನ್ನ ಜಾರಿಗೆ ತಂದಾಗ ಅದರ ಸಾಧಕ ಬಾಧಕಗಳು ಗೊತ್ತಾಗಲ್ಲ, ಕೆಲವು ದಿನ ಕಾಯ್ಬೇಕಾಗುತ್ತೆ. ಈಗ ಏನಾಗಿದೆ, ಸರ್ಕಾರಿ ನೌಕರರಿಗೆ ಇದು ಬಿಸಿ ಮುಟ್ತಾ ಇದೆ, ಅವ್ರಿಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಎಲ್ಲ ಕಡೆ ಹೈದರಾಬಾದ್ ಕರ್ನಾಟಕದವ್ರು ಸೇರ್ಕೊಂತಾ ಇದ್ದಾರೆ. ಅವರೆಲ್ಲರೂ ಈಗ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ ಒಂದು. ಎರಡನೇದಾಗಿ ಇದ್ರ ಸಾಧಕ ಬಾಧಕ ಕನಿಷ್ಠ ಪಕ್ಷ ಹತ್ತು ವರ್ಷ ಬೇಕಾಗುತ್ತೆ ಸರ್. ಯಾಕೆ ಪ್ರಾರಂಭದಲ್ಲೇ ನಾವು ವಿರೋಧಿಸಿದ್ರೆ ಜನ ಏನಂತಿದ್ರು, ಇವ್ರು ಏನು ಇದ್ರ ಬಗ್ಗೆ ಹೊಟ್ಟೆ ಕಿಚ್ಚಿಂದ ಮಾಡ್ತಿದ್ದಾರೆ ಹಾಗೆ ಹೀಗೆ ಅನ್ನೋರು. ಈಗ ನಮ್ಮ ಕಣ್ಣೆದುರುಗಡೆ ಇವೆಲ್ಲ ದಾಖಲೆಗಳಿದ್ದಾವೆ, ಯಾರ್ಯಾರಿಗೆ ಅನ್ಯಾಯ ಆಗ್ತಿದೆ, ಎಲ್ಲಿ ಅನ್ಯಾಯ ಆಗ್ತಿದೆ, ಅಂಕಿ ಅಂಶಗಳೆಲ್ಲ ಕಾಣ್ತಾ ಇದೆ. ಅದರ ಆಧಾರದ ಮೇಲೆ ನಾವು ಹೋರಾಟ ಮಾಡ್ತಾ ಇದೀವಿ. ಸೊ ಹೀಗಾಗಿ ಹತ್ತು ವರ್ಷ ಅದೇನು ತಡ ಏನಲ್ಲ. ಇದು ಸಂವಿಧಾನದ ತಿದ್ದುಪಡಿ ಆಗಿರೋದ್ರಿಂದ ಕೆಲವು ಸರಿ ಕಾದು ನೋಡಬೇಕಾಗುತ್ತೆ. ಈಗ ಕಾದಿದ್ದೀವಿ, ಅದು ಅತಿರೇಕಕ್ಕೆ ಹೋಗಿದೆ, ಅದನ್ನು ನಾವು ವಿರೋಧಿಸ್ತಾ ಇದ್ದೀವಿ.
ಅಲ್ಲ, ಅದರ ಪ್ರ.
ಯಾರು ಕೂಡ ಆ ಮಟ್ಟದ ಸಿದ್ಧತೆ ಮಾಡ್ಕೊಳ್ಳುವಂಥವ್ರು ಯಾರು ನಮಗ್ ಕಾಣ್ತಾ ಇಲ್ಲ. ಇದಾರೇನೋ ಒಬ್ರು ಇಬ್ರು, ಅವರೆಲ್ಲರೂ ಕೂಡ ಅವರವ್ರದೇ ಆದಂಥ ಪಕ್ಷ ರಾಜಕಾರಣದಲ್ಲಿ ಅವ್ರದೇ ಆದಂಥ ಸಿದ್ಧಾಂತದಲ್ಲಿ ತೊಡ್ಕೊಂಡಿದ್ದಾರೆ ವಿನಃ ಯಾರು ಕೂಡ ಈ ರಾಜ್ಯದ ಹಿತಾಸಕ್ತಿಯನ್ನು ಗಮನಿಸಬೇಕು ಅಂತ ಹೇಳಿ ಜನಪ್ರತಿನಿಧಿಗಳು ಆ ವೇದಿಕೆಗಳೆಲ್ಲ ಹೊರಟೋಗ್ಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಆ ರೀತಿಯ ರಾಜ್ಯ ಮಟ್ಟದ ವೇದಿಕೆಗಳಲ್ಲಿ ಈ ಜನಪ್ರತಿನಿಧಿಗಳು ಕಾಣಿಸ್ಕೊಂತಾನೆ ಇಲ್ಲ. ಅವರಾಯ್ತು, ಅವ್ರ ಚುನಾವಣೆ ಆಯ್ತು, ಅವ್ರ ಪಕ್ಷ ಆಯ್ತು, ಅವ್ರ ಸಿದ್ಧಾಂತ ಆಯ್ತು, ಈ ರೀತಿ ಹೋರಾಡ್ತಿದ್ದಾರೆ ವಿನಃ ನನ್ನ ಕ್ಷೇತ್ರದ ಜನರಿಗೆ ಇದ್ರ ಅನ್ಯಾಯ, ಆಮೇಲೆ ಇದು ದೀರ್ಘಾವಧಿ ಅನ್ಯಾಯ ಆಗುವಂಥದ್ದು, ಏಕಾಏಕಿ ಗೊತ್ತಾಗಲ್ಲ. ಸೊ ಹೀಗಾಗಿ ಅವರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ನಾವು ಅವ್ರ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಅವ್ರಿಗೆಲ್ಲ ಮನವಿ ಪತ್ರನೂ ಕೊಟ್ಟಿದ್ದೀವಿ.
ಅಂತೇಳಿ ಪ್ರೆಸ್ ಮೀಟ್ ಮಾಡ್ತಾ ಇರುವಂಥದ್ದು. ಆಮೇಲೆ ನೀವು ಕೇಳಿದ್ರಲ್ಲ ಹತ್ತು ವರ್ಷ ಬೇಕಾಗಿದೆ ಅನ್ನೋದನ್ನ, ಈ ಜನಪ್ರತಿನಿಧಿಗಳಿಗೆ ಈ ಥರದ ವಿಚಾರಗಳು ತಲುಪೋ ಅಷ್ಟೊತ್ತಿಗೆ ತುಂಬ ನಿಧಾನ ಆಗೋಗ್ಬಿಟ್ಟಿರುತ್ತೆ. ಯಾಕೆ ಅಂತಂದ್ರೆ ಈಗ ಯಾರೋ ಮುಂಬಡ್ತಿ ಬಂದು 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 ನಮ್ಮ ಏರಿಯಾಲ್ಲಿ ಸೇರ್ಕೊಂಡಿರ್ತಾರೆ ಅಂದಾಗ ಅವ್ರು ಮಾತಾಡ್ಸಿದಾಗ ಗೊತ್ತಾಗೋದು, ನೀನು ಯಾರು ಇಲ್ಲಿ ಬಂದಿದೀಯಾ ಅಂತಂದಾಗ. ಅಲ್ಲಿ ತನಕ ಗೊತ್ತೇ ಆಗಿರಲ್ಲ ಏನು ವಿಷಯ, ಏನು ನಡೀತಿದೆ, ಅದೆಲ್ಲ ಒಂದು ಅಧಿಕಾರಿ ವರ್ಗದಲ್ಲೇ ನಮ್ಗೆ ನಡ್ಕೊಂಡು ಬಂದ್ಬಿಟ್ಟಿರುತ್ತೆ ಮೇಲ್ಮಟ್ಟದ ತನಕ. ಈಗ ಹತ್ತು ವರ್ಷ ಆದಮೇಲೆ ನಮ್ಮೆಲ್ರಿಗೂ ಕಾಣಿಸ್ತಾ ಇದೆ ಮತ್ತು ನಮ್ಮ ಜನರ ನಿರುದ್ಯೋಗದ ಸಮಸ್ಯೆ ದೊಡ್ಡದಾಗ್ತಾ ಇರುವಾಗ ಈ ಥರದ್ದೊಂದು ಹೋರಾಟ ಮಾಡಿ ಇದನ್ನ ಬದಲಾವಣೆ ಮಾಡಿಸ್ಬೇಕು ಅಂತೇಳಿ ಮುಂದೆ ಬಂದಿರೋದು ಈಗ. ಮತ್ತೆ ಈಗ ನಮ್ಮ
ಜೆ ಬಗ್ಗೆ ಈ ಎರಡು ಸಾವಿರದ ಹದಿಮೂರರಲ್ಲಿ ಇದು ಇಂಪ್ಲಿಮೆಂಟ್ ಆಯಿತು. ಎರಡು ಸಾವಿರದ ಹದಿಮೂರರಿಂದ ನಮ್ಮ ಪ್ರತಿನಿಧಿಗಳು ಹೇಳ್ದಂಗೆ ಇದುವರೆಗೂ ಯಾರು ಕ್ವಶನ್ ಮಾಡಿರಲಿಲ್ಲ, ಇದು ಅವೇರ್ನೆಸ್ ಇರಲಿಲ್ಲ. ಈಗೀಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಈ ತ್ರೀ ಸೆವೆಂಟಿ ಒನ್ ಜೆ ಬರೀ ಏಳು ಜಿಲ್ಲೆಗೆ ಸೀಮಿತವಾಗಿದೆ. ಏಳು ಜಿಲ್ಲೆಯಲ್ಲಿ ಮೂವತ್ತೊಂದು ತಾಲೂಕಿದೆ.
ಆ ಮೂವತ್ತೊಂದು ತಾಲೂಕು ಎಷ್ಟು ಪಾಪ್ಯುಲೇಷನ್ ಬರುತ್ತೆ? ಏನು ಎರಡು ಲಕ್ಷ, ಎಪ್ಪತ್ತು ಲಕ್ಷ ಪಾಪ್ಯುಲೇಷನ್ ಬರ್ಬೋದು. ಎಪ್ಪತ್ತು ಲಕ್ಷ ಪಾಪ್ಯುಲೇಷನ್ಗೆ ಎಂಟು ಪರ್ಸೆಂಟ್ ಮೀಸಲಿಟ್ಟರೆ ಇನ್ನು ಮಿಕ್ಕಿದ್ದು ಆರು ಕೋಟಿ, ಐದು ಕೋಟಿ ಜನಸಂಖ್ಯೆ, ಇನ್ನೆಷ್ಟು ರಿಸರ್ವೇಷನ್ ಕೊಡಬೇಕಾಗ್ತದೆ? ಹಾಗೆಲ್ಲ ಲೆಕ್ಕ ಮಾಡಿದ್ರೆ ಇದು ಅವೈಜ್ಞಾನಿಕವಾಗಿದೆ. ಈಗ ಏಳು ಜಿಲ್ಲೆನಲ್ಲಿ ಪ್ರಾದೇಶಿಕ ಅಸಮಾನತೆ ಉದ್ಭವ ಆಗುತ್ತೆ. ಇಲ್ಲಿ ಅಲ್ಲೆಲ್ಲ ಇಲ್ಲಿ ತುಂಬಿದರೆ, ನಮ್ಮ ಸೌತಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆ ತುಂಬಿದ್ರೆ, ಎಂಪ್ಲಾಯ್ಮೆಂಟ್ ಕೊಟ್ಟರೆ ಇಲ್ಲಿ ಅಸಮತೋಲನ ಶುರುವಾಗ್ತದೆ. ಈ ಅಸಮಾನತ ಅಸಮತೋಲನ ಶುರುವಾಗೋದು ಬಿಡಬಾರ್ದು. ಈ ಆರ್ಟಿಕಲ್ ಫೋರ್ಟೀನ್ ಏನು ಹೇಳ್ತದೆ ಅಂದರೆ, principles of equality of opportunity. ಇದು ಎಲ್ರಿಗೂ ಅವಕಾಶ ಸಿಗಬೇಕು. ಇದೇ ಇರೋದು ಅಂಬೇಡ್ಕರ್ ಬರೆದಿರೋ ಕಾನೂನು. ಈ ಥರ ದಯವಿಟ್ಟು ಈಗ ನಾವೇ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ರೀಡಮ್ ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಜನವರಿ ಮೇ ಒಂದನೇ ತಾರೀಕು ತಾವೆಲ್ಲ, ಜೂನ್ ಜೂನ್ ಒಂದನೇ ತಾರೀಕು ತಾವೆಲ್ಲ ಭಾಗಿಯಾಗಿ ತಮಗೆ ಸಹ ನಮ್ಮ ಹೋರಾಟಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.